ಪ್ರೀತಿ ಸ್ವರೂಪನಾದ ದೇವರೇ, ಎಲ್ಲ ಒಳ್ಳೆಯ ದಾನಗಳಿಗೂ, ಕುಂದಿಲ್ಲದ ವರದಾನಗಳಿಗೂ ಮೂಲ ಕಾರಣನಾದಂಥ ನಮ್ಮ ಸೃಷ್ಟಿಕರ್ತನೆ, ಎಲ್ಲವನ್ನು ಸೃಷ್ಟಿಸಿ, ಪರಿಪಾಲಿಸಿ, ಪರಾಮರಿಸಿ, ಕ್ರಮವಿಲ್ಲದನ್ನು ಕ್ರಮಪಡಿಸಿ, ಸ್ವಾಮಿ, ನಿನ್ನ ಸಹಾಯವನ್ನು, ಕೃಪೆಯನ್ನು ಅನುಗ್ರಹ ಮಾಡುವಂಥ ದೇವರು ನೀನಾಗಿದೆ. ಶ್ರೇಷ್ಠ ವೈದ್ಯರು ನೀನಾಗಿದ್ದುಕೊಂಡು ಸ್ವಾಮಿ, ಅನಾರೋಗ್ಯದಲ್ಲಿ ನಿನ್ನ ಸಹಾಯ ಕೃಪೆಯನ್ನು ದಯಪಾಲಿಸಿದೆ. ಸ್ವಾಮಿ, ಶುಶ್ರೂಷ ಸೇವೆಯಲ್ಲಿ ಮಿಷನ್ ಹಾಸ್ಪಿಟಲ್ ಸ್ವಾಮಿ ಶತಮಾನಗಳಿಂದ ತನ್ನ ಸೇವೆಯನ್ನು ನಡೆಸುತ್ತಾ ಹೊಸ ಯೂನಿಟ್ ಅನ್ನು ಪ್ರಾರಂಭಿಸುವಾಗ ಸ್ವಾಮಿ, ನಿನ್ನ ಪ್ರಸನ್ನತೆ ಬೇಡುತ್ತೇವೆ. ಗಣ್ಯರ ಮೂಲಕವಾಗಿ ಅದನ್ನು ಉದ್ಘಾಟಿಸುವಾಗ ಸ್ವಾಮಿ, ನಿನ್ನ ಆಶೀರ್ವಾದ ಇರಲಿ. ದೇವರೇ, ನಿನ್ನ ಆಶೀರ್ವಾದವಿಲ್ಲದೆ ಯಾವುದನ್ನು ಸಫಲವಾದ ರೀತಿಯಲ್ಲಿ ನಡೆಸಲಾರೆ. ಈ ನಂಬಿಕೆ ನಮಗಿದೆ. ಸ್ವಾಮಿ, ನಿನ್ನ ಪ್ರೆಸೆನ್ಸ್ ಇರಲಿ, ನಿನ್ನ ಕೃಪೆ, ನಿನ್ನ ಸಹಾಯ ನಡೆಸಬೇಕಿದ್ದುಕೊಂಡು.
Join.
Exposed construction, AC, and teleradiology. The reporting is by teleradiology, so online. So, takes a few minutes only. Milk.
Yes, sir. Thank you.
Detection. Then we will refer them to usually Manipal. Because they have surgeons, everything. We can do surgery, but when you have a whole team, nowadays the trend is you have to have a whole team, oncology, then radiologists, then surgeons, and then radiotherapy, oncologists also. So that's better to have a cancer center rather than do it in a small hospital like this. But this is a screening program because of detection, trying to detect early.
Important to screen.
Absolutely, people are not coming. Only 6.5% of the people in India have screening. They don't come forward. And there's no
You have a very highly detailed image.
This is a normal breast.
This is a normal breast. This is a normal breast. If there is any early detection, small bit of lump or anything. But why is it so highly advanced is that you can see every single nerve or veins and arteries and the mammary glands, everything. So this is a very, very beautiful.
LMH family for this program, and I request Mrs.
ಈ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಯೂನಿಟ್ಗೆ ಅಷ್ಟು ಪ್ರಮುಖ ಸ್ಥಾನ ಯಾಕೆ ಕೊಟ್ಟಿ ಅಂತ ಹೇಳಿ ಐವನಯ್ಯ ಹೇಳಿದ ಹಾಗೆ, ಈ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಯೂನಿಟ್ ಅದು ಲಾಭಕ್ಕೋಸ್ಕರ ನಾವು ಮಾಡೋದಲ್ಲ. ನಾವು ಮಾಡೋದು ಅದು ಸಮಾಜ ಸೇವೆ. ಈ ಮಿಷನ್ ಆಸ್ಪತ್ರೆ ಆದಾಗ ಅದು ಸಮಾಜ ಸೇವೆ, ಅದು ನಮ್ಮ ಪ್ರಮುಖ ಸ್ಥಾನ, ಉದ್ದೇಶವನ್ನು ಆಗಿದೆ. ಆದರೆ ಕೂಡ ಕೆಲವು ಕಾರಣಗಳಿವೆ ಯಾಕೆ ನಾವು ಇದಕ್ಕೆ ಅಷ್ಟು ಪ್ರಮುಖ ಸ್ಥಾನ ಕೊಡ್ತೇವೆ ಅಂತ ಹೇಳಿ. ಅದು ಯಾಕಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಬ್ರೆಸ್ಟ್ ಕ್ಯಾನ್ಸರ್ ಅದು ಮಹಿಳೆಯರ ಕ್ಯಾನ್ಸರ್ಗಳಲ್ಲಿ ಅತಿ ಸಾಮಾನ್ಯವಾದ cancer. Number one cancer among women is breast cancer. 27% of women, 27% of all cancers are due to breast cancer. 2008ನ ಮೊದಲು ಸರ್ವೈಕಲ್ ಕ್ಯಾನ್ಸರ್ ಪ್ರಮುಖ ಸ್ಥಾನವಿತ್ತು. ಈಗ ಬ್ರೆಸ್ಟ್ ಕ್ಯಾನ್ಸರ್ ಆ ಸ್ಥಾನವನ್ನು ಪಡೆದಿದೆ. ಅದು ಮುಖ್ಯ. ನಮ್ಮ ಭಾರತ ದೇಶದಲ್ಲಿ ಪ್ರತಿ 4 ನಿಮಿಷದಲ್ಲಿ ಒಬ್ಬರು ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಡಯಾಗ್ನೋಸಿಸ್ ಆಗ್ತದೆ. ನಮ್ಮ ಭಾರತ ದೇಶದಲ್ಲಿ ಪ್ರತಿ 8 ನಿಮಿಷದಲ್ಲಿ ಒಬ್ಬರು ಬ್ರೆಸ್ಟ್ ಕ್ಯಾನ್ಸರ್ ಇಂದ ತೀರಿ ಹೋಗ್ತಾರೆ. ವರ್ಷಕ್ಕೊಮ್ಮೆ, ವರ್ಷದಲ್ಲಿ, ಒಂದು ವರ್ಷದಲ್ಲಿ 100,000 people lose their life. 100, 1 lakh ಮರಣಗಳು ಬ್ರೆಸ್ಟ್ ಕ್ಯಾನ್ಸರ್ ಇಂದ ಆಗ್ತಾ ಇದೆ. ಸೊ ಬ್ರೆಸ್ಟ್ ಕ್ಯಾನ್ಸರ್ ಅದು ಸಾಮಾನ್ಯ, very common cancer among women. ಅದು ಒಂದು ಕಾರಣ. ಅದರ ಒಟ್ಟಿಗೆ ಒಂದು ಎರಡು ಭಯಪಡಿಸುವ ವಿಷಯಗಳನ್ನು ನಾನು ಹೇಳ ಬಯಸ್ತೇನೆ. ಅದೇನಂತ ಹೇಳಿದ್ರೆ, ನಾವು ಕ್ಯಾನ್ಸರ್ ಅಂತ ಹೇಳುವಾಗ ನಾವು ನೆನೆಸುದು ಸಾಮಾನ್ಯವಾಗಿ ಅದು ಪ್ರಾಯಸ್ಥರಿಗೆ ಕ್ಯಾನ್ಸರ್ ಬರುವುದು ಅಂತ ಹೇಳಿ. ಆದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಅಲ್ಲಿ ಎರಡು ಒಲವುಗಳಿವೆ. There are two trends in breast cancer. Firstly, ಈಗ ಹೆಚ್ಚಾಗಿ ಬ್ರೆಸ್ಟ್ ಕ್ಯಾನ್ಸರ್ 50% ತನಕ ಬ್ರೆಸ್ಟ್ ಕ್ಯಾನ್ಸರ್ 50 ವರ್ಷದ ಒಳಗೆ ಆಗ್ತಾ ಇದೆ. So younger people are getting breast cancer ಈಗ, not only old people.
ಎರಡನೇದು ಏನಂತ ಹೇಳಿದ್ರೆ, ಭಯಪಡಿಸುವುದು ಏನಂತ ಹೇಳಿದ್ರೆ, ಯಂಗರ್ ಪೀಪಲ್ ಅಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಆದರೆ ಅದು that is more aggressive than the normal course of breast cancer. ಅದು ತುಂಬಾ ಅಗ್ರೆಸಿವ್ ಆಗಿರ್ತದೆ. ಅದು ಒಂದು ವಿಷಯ. ಎರಡನೇ ವಿಷಯ ಅಂತ ಹೇಳಿದ್ರೆ, ನಮ್ಮ ಭಾರತ ದೇಶದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಸ್ಟಾಟಿಸ್ಟಿಕ್ಸ್ ಅನ್ನು ವೆಸ್ಟರ್ನ್ ಕಂಟ್ರೀಸ್ಗೆ ನಾವು ಕಂಪೇರ್ ಮಾಡುವಾಗ 5-year survival rate for breast cancer in Western countries is 90%. ಯಾಕಂತ ಹೇಳಿದ್ರೆ, ಈಗ ಬ್ರೆಸ್ಟ್ ಕ್ಯಾನ್ಸರ್ಗೆ ಒಳ್ಳೆ ಟ್ರೀಟ್ಮೆಂಟ್ ಇದೆ, ಒಳ್ಳೆ ಡಯಾಗ್ನೋಸಿಸ್ ಇದೆ, ಕೀಮೊಥೆರಪಿ ಇದೆ, ರೇಡಿಯೇಷನ್ ಇದೆ, ಸರ್ಜರಿ ಕೂಡ ಇದೆ. ಆದರೆ ಭಾರತ ದೇಶದಲ್ಲಿ breast cancer 5-year survival rate ಇರುವುದು ಕೇವಲ 60%. ಇದಕ್ಕೆ ಕಾರಣ ಏನು? ಮೊತ್ತ ಮೊದಲದಾಗಿ ಕಾರಣ ಏನಂದ್ರೆ, ಇಲ್ಲಿ ಡಿಟೆಕ್ಷನ್ ಲೇಟ್ ಆಗಿ ಇರ್ತದೆ. ಅರ್ಲಿ ಡಿಟೆಕ್ಷನ್ ಭಾರತ ದೇಶದಲ್ಲಿ ಆಗುವುದಿಲ್ಲ. ಯಾಕೆ ಆಗುದಿಲ್ಲ ಅಂತ ಹೇಳಿದ್ರೆ, ಒಂದು ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರ್ ವಿಷಯ ಅವೇರ್ನೆಸ್ ಇಲ್ಲ ಅಷ್ಟು, ಅದು ಒಂದು. ಎರಡನೇದು, ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ವಿಷಯ ಅವರಿಗೆ ಅಷ್ಟು ವಿಷಯ ತಿಳಿದಿಲ್ಲ. ಮೂರನೇದಾಗಿ, ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಇದೆ. ಇದೇ ಇದ್ದಾಗೆ ನಮ್ಮ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಯೂನಿಟ್ ನಾಗೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಇದೆ. ಜನರಲ್ ರೆಕಮೆಂಡೇಶನ್, ಸಾಮಾನ್ಯವಾಗಿ ರೆಕಮೆಂಡೇಶನ್ ಏನಂತ ಹೇಳಿದ್ರೆ, 40 ವರ್ಷಕ್ಕಿಂತ ಮೇಲಿನವರು 2 ವರ್ಷಕ್ಕೊಮ್ಮೆ ಬ್ರೆಸ್ಟ್ ಸ್ಕ್ರೀನಿಂಗ್ ಅನ್ನು ಮಾಡಬೇಕು ಮ್ಯಾಮೋಗ್ರಫಿ ಯೂನಿಟ್ ಅಲ್ಲಿ. WHO ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅಟ್ ಲೀಸ್ಟ್ 50 ಇಯರ್ಸ್, ಕೆಲವು ರಿಸೋರ್ಸಸ್ ಕಡಿಮೆ ಇರುವುದರಿಂದ, ಬ್ರೆಸ್ಟ್ ಕ್ಯಾನ್ಸರ್ ಯೂನಿಟ್ಸ್ಗಳು ಅಲ್ಲಿ ತುಂಬಾ ಇಲ್ಲದಿದ್ದರಿಂದ, ಅಟ್ ಲೀಸ್ಟ್ 50 ಇಯರ್ಸ್ ಇಂದ ನಾವು at least once in 2 years ನಾವು ಬ್ರೆಸ್ಟ್ ಸ್ಕ್ರೀನಿಂಗ್ ಮಾಡ್ಬೇಕಂತ ಹೇಳಿ. ಇನ್ನೊಂದು ಕಾರಣ ಏನಂತ ಹೇಳಿದ್ರೆ, ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ತುಂಬಾ ಹೆಚ್ಚಿನ ಕಾಸ್ಟ್ಲಿ ಆಗಿದೆ ಇಂಡಿಯಾದಲ್ಲಿ. ಸೊ ನಾವು ಇಲ್ಲಿ ಮಿಷನ್ ಆಸ್ಪತ್ರೆಯಲ್ಲಿ ನಿಜವಾಗಿ ಆ ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ದರಗಳನ್ನು ಆದಷ್ಟು ಚೀಪ್ ಆಗಿ ನಾವು ಮಾಡ್ತೇವೆ. ಒಂದು ಸ್ಕ್ಯಾನಿಗೆ 500 ರೂಪಾಯಿಗೆ ನಾವು ಸ್ಕ್ಯಾನ್ ಅನ್ನು ನಾವು ಮಾಡಿಸ್ತೇವೆ. ಪ್ಲಸ್ ಇನ್ನು ಫ್ರೈಡೆ ಫ್ರೈಡೆ ನಮಗೆ ನಮ್ಮ ಗೈನಕಾಲಜಿಸ್ಟ್ನವರು ಬ್ರೆಸ್ಟ್ ಕ್ಲಿನಿಕ್ ಅಂತ ಹೇಳಿ ಇಲ್ಲಿ ನಡೆಸ್ತಾರೆ. ಸೊ ಅವಕಾಶ ನಿಮಗಿದೆ. ಸೊ ಆದಷ್ಟು ಜನ ನೀವೆಲ್ಲರೂ ಈ ಬ್ರೆಸ್ಟ್ ಕ್ಯಾನ್ಸರ್ ವಿಷಯದಲ್ಲಿ ದಯಮಾಡಿ ಮಾಹಿತಿಯನ್ನು ಹಂಚಿಕೊಳ್ಳಿ, ಶೇರ್ ಮಾಡಿ ಮತ್ತು ಪಬ್ಲಿಕ್ ಅಲ್ಲಿ ಅವೇರ್ನೆಸ್ ರೇಸ್ ಮಾಡಿ. Prevention is better than cure, ಯಾವಾಗಲೂ ನೆನಪಿರಲಿ. So to prevent breast cancer is much better than treating breast cancer. So ದಯಮಾಡಿ ನೀವೆಲ್ಲರೂ ಆದಷ್ಟು ಆ ಮಾಹಿತಿಯನ್ನು ಹಂಚಿಕೊಂಡು ಬ್ರೆಸ್ಟ್ ಕ್ಯಾನ್ಸರ್ ವಿಷಯ ನೀವು ಪಬ್ಲಿಕ್ ಅವೇರ್ನೆಸ್ ರೇಸ್ ಮಾಡಬೇಕಂತ ನಾನು ಕೇಳ್ಕೊಳ್ತೇನೆ. ಕೊನೆಯದಾಗಿ, ಈ ಬ್ರೆಸ್ಟ್ ಕ್ಯಾನ್ಸರ್ ಯೂನಿಟ್ಗೆ ಸಾಧಾರಣ 60 ಲಕ್ಷ ನಮಗೆ ಖರ್ಚಾಗಿದೆ.
ಈ 60 ಲಕ್ಷದಲ್ಲಿ ಖರ್ಚು ಮಾಡಲಿಕ್ಕೆ ನಮ್ಮಿಂದಲೇ ಸಾಧ್ಯ ಇರಲಿಲ್ಲ. ಇಬ್ಬರು ದಾನಿಗಳು ಎದುರು ಬಂದಿದ್ದಾರೆ. ಒಂದು, ಅವರಿಗೆ ನಾನು ತುಂಬಾ ಕೃತಜ್ಞತೆಯನ್ನು ಹೇಳ್ತೇನೆ. ಅವ್ರು ಯಾರಂತ ಹೇಳಿದ್ರೆ Stanley Karkada, Chairman of Christian Medical and Education Fellowship Trust. So CMFT, Christian Medical, ಅವರು ಸಿಗ್ನಿಫಿಕೆಂಟ್ ಡೊನೇಷನ್ ಕೊಟ್ಟಿದ್ದಾರೆ. ಹಾಗೂ ಇನ್ನೊಬ್ಬರು ಮಿಸಿಸ್ ಪ್ರೇಮ ದೇವದಾರ್, ಅವರು ಕೂಡ ಯುನೈಟೆಡ್ US ಅಲ್ಲಿ ಇದ್ದಾರೆ. ಅವರು ಅವರ ಗಂಡನ ಹೆಸರಿನಲ್ಲಿ, ಲೇಟ್ ಬಿಷಪ್ ಸುದರ್ಶನ್ ದೇವದಾರ್ ಅವರ ಹೆಸರಿನಲ್ಲಿ ಕೂಡ ಅವರು ಸಿಗ್ನಿಫಿಕೆಂಟ್ ದಾನಿಗಳ ಡೊನೇಷನ್ ಅನ್ನು ಕೊಟ್ಟಿದ್ದಾರೆ. ಅದರಿಂದ ಈ ಬ್ರೆಸ್ಟ್ ಕ್ಯಾನ್ಸರ್ ಯೂನಿಟ್ ಅನ್ನು ನಾವು ಸ್ಥಾಪಿಸಲಿಕ್ಕೆ ನಮಗೆ ಆಗಿದೆ. ಅವರಿಗೆ ನಾನು ನಿಜವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸಿ, ಎಲ್ಲರಿಗೂ, ಗಣ್ಯರಿಗೂ ಇನ್ನು ಮತ್ತೊಮ್ಮೆ ಇವತ್ತು.
ಮಿಷನ್ ಹಾಸ್ಪಿಟಲ್ ಏನಿದೆ, ಇದು ಭಾಳ ವರ್ಷಗಳಿಂದ, 100 ವರ್ಷ, 103 ವರ್ಷ ಅಂತ ಹೇಳಿದ್ರು ಡೈರೆಕ್ಟರ್ ಅವರು. 103 ಇಯರ್ಸಿಂದ ಸತತವಾಗಿ ಈ ಭಾಗದ ಜನರಿಗೆ ಒಂದು ಸೇವೆ ಸಲ್ಲಿಸ್ತಾ ಇರೋದು ಭಾಳ ಹೆಮ್ಮೆಯ ವಿಷಯ. ಒಂದು 100, ನಮಗೆ ಕೊರೋನಾ ಬಂದಾಗ 2 ವರ್ಷದಲ್ಲಿ ಹಲವಾರು ಸಂಸ್ಥೆಗಳು, ಹಾಸ್ಪಿಟಲ್ಸು, ಕ್ಲಿನಿಕ್ಸ್ ಎಲ್ಲ ಮುಚ್ಚಿ ಹೋಯಿತು. ಮತ್ತೆ ಅದನ್ನು ಶುರು ಮಾಡಬೇಕಂದ್ರೆ it has been such an arduous journey for each and every one of them. ಅಂಥದ್ರಲ್ಲಿ ಆ ಥರದ್ದು ಎಷ್ಟು ಇನ್ಸಿಡೆಂಟ್ಸ್ನ, ಘಟನೆಗಳನ್ನ ನೋಡಿ ಅದನ್ನು ಸಂಭಾಳಿಸ್ಕೊಂಡು ಅದನ್ನು ಮುಂದುವರಿಸ್ಕೊಂಡು 103 ವರ್ಷ ಮಾಡಿರೋದು, ಇದನ್ನು ಎಕ್ಸ್ಪ್ಲೇನ್ ಮಾಡೋದು, ಇದನ್ನು ಊಹೆ ಮಾಡೋದಕ್ಕೂ ಕಷ್ಟ ಸಾಧ್ಯನೇ. ಇದರಲ್ಲಿ ಈ ಸಂಸ್ಥೆಯ ಏನು ಸಂಸ್ಥಾಪಕರದು ಒಂದು ಧ್ಯೇಯ ಏನಿದೆ, ದಟ್ಟವಾದ ಧ್ಯೇಯ, ಅದನ್ನು ಏನೇ ಆಗಲಿ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋದು ಏನು ಒಂದು ನಿಷ್ಠೆಯಿಂದ ಶ್ರೇಷ್ಠತೆಯನ್ನು ಒಂದು ಸಮುದಾಯಕ್ಕೆ ನೀಡಿದ್ದಾರೆ, ಶ್ರೇಷ್ಠ ಸೇವೆ ನೀಡಿದ್ದಾರೆ. ಇದು that is proof that it is surviving even after 103 years, and it is not just surviving, it is growing by leaps and bounds. ನನಗೆ ಒಂದು ನೋಟ್ ಕೊಟ್ಟಿದ್ರು, ಸಂಸ್ಥೆ ಹೇಗೆ ಬೆಳೀತು ಅಂತ. ಅದನ್ನು ನೋಡಿದಾಗ ಭಾಳ it was very interesting how this ನಮ್ಮ ಈವಾ ಲೊಂಬಾರ್ಡ್ ಅವರು ಹೇಗೆ ಅದನ್ನು ಇನಿಷಿಯೇಟಿವ್ ತಗೊಂಡು ಆಗಿನ ಒಂದು ಬಂಗ್ಲೆ, ರೆಸಿಡೆನ್ಷಿಯಲ್ ಬಂಗ್ಲೆನ ಒಂದು ಹಾಸ್ಪಿಟಲ್ ಆಗಿ ಕನ್ವರ್ಟ್ ಮಾಡಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾದ್ರೆ, I went through all those challenges different directors had. ಅದು ಹೇಗೆ ಒಂದು ಹೆಣ್ಣು ಮಕ್ಕಳನ್ನ ಇದನ್ನ ಒಂದು ಇನ್ವಾಲ್ವ್ ಆಗಕ್ಕೆ, like there was a boys school and there's boys hostels, but not for girls, and that is what drew their attention, ನಿಮ್ಮ ಸಂಸ್ಥೆಯ attention, we should do something for women ಅಂತ ಹೇಳಿ. ಸೊ ಅದನ್ನು ಒಂದು, I think this is a pinnacle where this today's oncology unit, screening unit is being set up. ಅಂದರೆ it emphasizes the original idea with which you started this whole mission hospital. ಹೆಣ್ಮಕ್ಳು, ಹೆಂಗಸರಿಗೆ ಮತ್ತು ಮಕ್ಕಳಿಗೆ ಒಂದು ಓಡಾಡೋ ವ್ಯವಸ್ಥೆ ಇರಲಿಲ್ಲ ಆಗಿನ ಕಾಲದಲ್ಲಿ. ಅವ್ರಿಗೆ ಹೇಗೆ ಒಂದು ಏನು women doctors are not there. ಹಾಗಾಗಿ ನರ್ಸಿಂಗ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಾಡಿದ್ದು. ಇದೆಲ್ಲ ಹೆಣ್ಣು ಮಕ್ಕಳ ಬಗ್ಗೆ, ಮಕ್ಕಳ ಬಗ್ಗೆ ಒಂದು ಕಾಳಜಿ ಇತ್ತು. That is the core of the service that you are providing. You may be providing to men also, but at the heart of it, and this is, the softness is there for women and children, and that has been possible because you are led by a woman. So I think that is an example for how women can sustain over time. Of course, I am not bringing down the contribution of men at all. Without them, this doesn't happen at all. But ಆ ಒಂದು ಛಲ ಬೇಕಂದ್ರೆ ಹೆಣ್ಮಕ್ಳಿಗೆ ಸಾಧ್ಯ ಅಲ್ವಾ? So I wish the organization, this institute.
Of LMH. On behalf of all of us here, we request Dr. Sumana Shetty, LMH, and the dear students who are present here for this program. At the end, I welcome one and all present here and thank you for supporting and Winston Churchill. The pessimist sees difficulty in every opportunity, and the application and your dreams for LMH, and thank you for making this unit inaugurated today. We welcome you for this inaugural program. Special note to the principals and the vice principals of and nursing superintendent of our hospital. With immense contributions to the development of this campus, we have Dr. Sushil Jatana, who needs no introduction.